ಭಾಸ್ಕರ್ ಅವರವರಿಗೆ ಭಾರತೀಯ ಜನತಾ ಪಕ್ಷ ಮೈಸೂರು ಮತ್ತು ಕೊಡಗು ಲೋಕಸಭಾ ಟಿಕೆಟ್ ಅನ್ನು ಯಾಕೆ ಕೊಡಬೇಕು ಅನ್ನೋ ಒಂದು ಚರ್ಚೆ ನಡೆಯಿತು.
ಮೈಸೂರು ನನ್ನ ರಕ್ತದಲ್ಲೇ ಇದೆ. You cannot separate me from Mysuru. Kalale ಗ್ರಾಮ, ನಂಜನಗೂಡು ತಾಲೂಕಿನವರು. ಒಕ್ಕಲ್ತನದಿಂದ ಹಿಡಿದು ದೇವಸ್ಥಾನದ ಪೂಜೆ ಇರಲಿ, ಪಾಠ ಪುರಸ್ಕಾರ ಇರಲಿ, ಮೇಷ್ಟ್ರ ಕೆಲಸ ಇರಲಿ ಅಥವಾ ಆಡಳಿತದಲ್ಲಿ ಇರಲಿ, ಎಲ್ಲಾ ರೀತಿಯ ಸೇವೆಯನ್ನು ಸಮಾಜಕ್ಕೆ ಸಲುವಾಗಿ ಮಾಡ್ಕೊಂಡಲೇ ಬಂದಿದ್ದಾರೆ.
ನಿಮ್ಮಿಂದ ಏನ್ ಚೇಂಜಸ್ ಅಂತ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ?
ಸಿ ನಮಗೆ ಸಿ ನಾನು ಫಸ್ಟ್ ಆಫ್ ಆಲ್ ಎರಡು ಯುದ್ಧದಲ್ಲಿ ಭಾಗವಹಿಸಿದ್ದೀನಿ. ಒಂದು, ನಾನು ನೈನ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ ನಾನು ಆರ್ಮಿಲಿ ಇದ್ದೆ. ನಾನು ಆ, ನಾನು ಶ್ರೀಲಂಕಾ ಆಪರೇಷನ್ಸ್ ಅಲ್ಲಿ ನಾನು ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ತು. ತದನಂತರ ಎರಡ್ ಸಾವಿರ ಇಸ್ವಿಲಿ ಕೊಡಗು ಎಸ್ ಪಿ ಆಗಿ ಕೆಲಸ ಮುಗಿಸ್ಕೊಂಡು ಹೋಗುವಾಗ ಆ, ಯುರೋಪಲ್ಲಿ ಸರ್ಬಿಯಾದಲ್ಲಿ. So I am also war veteran of two wars over there.
Bhaskar ಅವರವ್ರಿಗೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೂ ಏನ್ ಸಂಬಂಧ, ಜನಗಳಿಗೆ ಇವ್ರ ಪರಿಚಯ ಇದಾರ, ಗೊತ್ತಿದೆಯಾ ಅನ್ನೋದೊಂದು ಸಾಮಾನ್ಯವಾಗಿ ಟಾಕ್ ಬರುತ್ತೆ.
My connection with Mysuru ಮತ್ತೆ ಮೈಸೂರು ನಗರ್ ಪೊಲೀಸ್ ಕಮಿಷನರ್ ಆಗಿದ್ದೆ ನಾನು ಎರಡ್ ಸಾವಿರ ಏಳನೇ ಇಸ್ವಿಲಿ. ಅವಾಗ ತಾನೇ ಮೈಸೂರಲ್ಲಿ ಆ, ಉಗ್ರರನ್ನು ಹಿಡಿದು ನಾವು ಪತ್ತೆ ಮಾಡಿದ್ವಿ. ಅವಾಗ ಅವಾಗ ಕೇಂದ್ರ ಕಡೆಯಿಂದ ದಸರಾ ಮಾಡಬೇಕು, ಯಾಕಂದ್ರೆ ದಸರಾಕ್ಕೆ ಸ್ವಲ್ಪ ದಿನ ಮುಂದೆ ಮುಂಚೆನೆ ಮಾಡಿದ್ವಿ. ಮೈಸೂರು ಅಂತ ನಗರದಲ್ಲಿ ನೀವು ಟೂರಿಸ್ಟ್ ಸಿಟಿ ಟೂರಿಸ್ಟ್ ಸಿಟಿ ಅಂತೀರ ನೀವು. ಸ್ವಚ್ಛವಾಗಿರೋ ಮಹಿಳೆಯರು ಧೈರ್ಯವಾಗಿ ಹೋಗುವಂತ ನಾಲ್ಕು ಶೌಚಾಲಯ ತೋರಿಸ್ಬಿಡಿ ನಮ್ಮ ಮೈಸೂರು. ಎಲ್ಲಿದೆ ನಿಮ್ಮ ಮೈಸೂರು? Do you have a good toilet in Mysuru for ladies?
ಈಗ ನೀವು ಕೂಡ ನಾನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಆಕಾಂಕ್ಷಿ, ಟಿಕೆಟ್ ಆಕಾಂಕ್ಷಿ ಅಂತ ಅರ್ಜಿ ಹಾಕ್ತೀರಾ. ಅಂದ್ರೆ ಲಾಂಗ್ ಟರ್ಮ್ ಒಬ್ಬ ಪೊಲಿಟಿಷಿಯನ್ ಒಂದೇ ಕ್ಷೇತ್ರದಲ್ಲಿ ಇರಬಾರ್ದು ಅಂತನ, ರಿಫ್ರೆಶ್ ಆಗ್ಬೇಕು ಅಂತನ, ಬದಲಾವಣೆ ಆಗ್ಬೇಕು ಅಂತ?
ಈ ಸೋಲಿಲ್ಲದ ಸರ್ದಾರ ಅಂತ ಆಗಿ ನಾವು ಆಯ್ತು, ನಮ್ಮ ಮಕ್ಕಳಾಯ್ತು, ಮೊಮ್ಮಕ್ಕಳಾಯ್ತು, ಎಲ್ರಿಗೂ ಕೊಡೋಕ್ಕಿಂತ we should come, participate in role and get out. Politics should be clean profession. Politics ಅಂದ ತಕ್ಷಣ ಜನ ಅಯ್ಯೋ ಇಲ್ಲಿ ಯಾಕೆ ಬರಕ್ ಹೋದ್ರಿ ನೀವು, ನಿಮ್ಗೇನ್ ತಲೆ ಕೆಟ್ಟಿತ್ತ, ಆಯ್ತು ನೋಡೇ ಬಿಡೋಣ ಬಂದೇ ಬಿಡ್ತೀನಿ ಅಂತ ನಾನು ಬಂದಿರೋದಿಲ್ಲ. ಈ ಊರ ಜೊತೆ ನನಗೆ ಬಹಳ ಹತ್ರವಾದ ಸಂಬಂಧ ಇದೆ, ನಮ್ಮ ಪೂರ್ವಜರ ಕೊಡುಗೆ ಮತ್ತೆ ಸೇವೆ ಇದೆ. ಅದಕ್ಕಾಗಿ ನಾನು ಇಲ್ಲಿ ಬಂದು ಕೇಳ್ತಾ ಇದ್ದೀನಿ ಹೊರತು ನಾನು ಈ ಜಾತಿಗೆ ಸೇರಿದ್ದೀನಿ, ನನ್ನ ಹಣ ಖರ್ಚು ಮಾಡಿಬಿಡ್ತೀನಿ ಅಂತಲ್ಲ.
ಹಾಗಾದ್ರೆ ನಿಮ್ಗೆ ಈಗಿರ್ತಕ್ಕಂಥ ಪಕ್ಷದ ಸಿಟ್ಟಿಂಗ್ ಎಂ ಎಲ್ ಎಗಳು, ಎಕ್ಸ್ ಎಂ ಎಲ್ ಎಗಳು ವಿಶ್ವಾಸ ಗಳಿಸಿದಿರ?
ಯಾ, ಚೆನ್ನಾಗಿ, ತುಂಬಾ ಚೆನ್ನಾಗಿ ಪರಿಚಯ ಅವರೆಲ್ಲ.
ಯಾರು?
ಈಗಿಂದ ಅಲ್ಲ, ಇದೇ ಅಪ್ಪಚ್ಚು ರಂಜನ್ ಅವರು ಎಂ ಎಲ್ ಎ ಆಗಿದ್ರು, ನಾನು ಬ- ನ- ಕೊಡಗು ಜಿಲ್ಲೆ ಎಸ್ ಪಿ ಇರುವಾಗ. ಸುನೀಲ್ ಅವರು ಅವ್ರ ಬ್ರದರ್ ಎಂ ಎಲ್ ಸಿ ಆಗಿದ್ರು, ಆ ಸಮಯದಲ್ಲಿ ಅವರು ಬಿಸ್ನೆಸ್ ಮ್ಯಾನ್ ಆಗಿದ್ರು ಅಲ್ಲಿಗೆ. ಕೆ ಜಿ ಬೋಪಯ್ಯನವರು ಅವರು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರು ಆಗಿದ್ರು.
ಅರ್ಜಿ ಕೂಡ ಅಧಿಕೃತವಾಗಿ ಹಾಕಿದ್ದೀರಾ. ಏನ್ ಹೇಳಿದ್ರು ನಗರಾಧ್ಯಕ್ಷರು ನಿಮ್ಗೆ ಅರ್ಜಿ ಸ್ವೀಕಾರ ಮಾಡಿದಾಗ?
ನನ್ನ ಕರ್ತವ್ಯ ಇದೆ ಅವ್ರಿಗೆ ಅಧಿಕೃತವಾಗಿ ಅವ್ರ ಗಮನಕ್ಕೆ ತರಬೇಕು. ಸುಮ್ಮನೆ ಅವ್ರ ಗಮನಕ್ಕೆ ತರಲಾರ್ದೆ ಇಲ್ಲಿ ಬಂದೇನೋ ಮಾಡಬಾರ್ದು. ಅವ್ರ ಕಡೆ ಕೊಟ್ಟಿದ್ದೀನಿ. ತೀರ್ಮಾನ ಪಕ್ಷದ್ದು, ಪಕ್ಷ ಯಾರಿಗಾದ್ರೂ ಕೊಡ್ಲಿ, ಪಕ್ಷದ ಜೊತೆ ನಾನು.
ಇಡೀ ಕರ್ನಾಟಕ ರಾಜ್ಯದಲ್ಲೇ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಪ್ರತಿಷ್ಠಿತ ಕ್ಷೇತ್ರ. ಯಾಕೆಂದ್ರೆ ಇದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ, ಮೈಸೂರು ಸಾಂಸ್ಕೃತಿಕ ರಾಜಧಾನಿ, ನಮ್ಮನ್ನ ಆಳ್ದಂತವರು ಆಳರಸರು ರಾಜಮನೆತನ. ಮತ್ತೊಂದ್ ಕಡೆ ಕೊಡಗು ಕೂಡ ಸೇರ್ಕೊಂಡಿದೆ. ಹಾಕಿ ಮತ್ತು ನಮ್ಮ ದೇಶದ ಸೈನಿಕರು ಅಂತ ಹೇಳಿದ್ರೆ ನಮ್ಮ ಕಣ್ಮುಂದೆ ಬರ್ತಕ್ಕಂಥ ಚಿತ್ರಣ. ಹೀಗಾಗಿ ಎರಡೂ ಜಿಲ್ಲೆಗಳಿಂದ ಒಂದು ಲೋಕಸಭಾ ಕ್ಷೇತ್ರ ಆಗಿರ್ತಕ್ಕಂಥ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಸಾಕಷ್ಟು ಚರ್ಚೆ ನಡೀತಾ ಇದೆ. ಸೊ ಇದಕ್ಕೆ ಮತ್ತೊಂದು ಹೆಸರು ಈಗ ಆಡ್ ಆಗ್ತಾ ಇದೆ. ಚುನಾವಣಾ ಸಮೀಪ ಬರ್ತಿದ್ದಂತಾನೆ ಆ, ದಕ್ಷ ಪೊಲೀಸ್ ಅಧಿಕಾರಿ, ನಾನ್ ಕರಪ್ಟ್ ಆಫೀಸರ್ ಭಾಸ್ಕರ್ ರಾವ್ ಅವರವರು ಮಲ್ಲಿಗೆ ನಗರಿ ಮೈಸೂರಿನ ಬಿಜೆಪಿ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತು GoodNews Kannada ವಾಹಿನಿ ಅವರನ್ನ ಆ, ಸ್ವಾಗತ ಮಾಡ್ತಾ ಈ ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Sir, welcome to show sir.
ನಮಸ್ಕಾರ, ಗುಡ್ ನ್ಯೂಸ್ ವೀಕ್ಷಕರಿಗೆ ನಮಸ್ಕಾರ.
ಭಾಸ್ಕರ್ ರಾವ್ ಅಂತ ಹೇಳಿದ್ರೆ ಖಡಕ್ police officer, non corrupt officer. Mysuru ಏನು ಹೊಸದಲ್ಲ ನಿಮಗೆ. ತುಂಬಾ ಜನಕ್ಕೆ ಭಾಸ್ಕರ್ ರಾವ್ ಅವ್ರಿಗೆ ಭಾರತೀಯ ಜನತಾ ಪಕ್ಷ ಮೈಸೂರು ಮತ್ತು ಕೊಡಗು ಲೋಕಸಭಾ ಟಿಕೆಟ್ ಅನ್ನು ಯಾಕೆ ಕೊಡಬೇಕು ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಇವತ್ತು ಕೂಡ ನೀವು ಮೈಸೂರಿಗೆ ಬಂದಿದ್ದೀರಿ, ನಗರಾಧ್ಯಕ್ಷಗೆ ಅಧಿಕೃತವಾಗಿ ಅರ್ಜಿ ಕೂಡ ಸಲ್ಲಿಸಿದಿರಿ, ನಾನು ರೇಸಲ್ಲಿದ್ದೀನಿ, ನಾನು ಬಿಜೆಪಿ ಕ್ಯಾಂಡಿಡೇಟ್ ಅಂದ್ರೆ ಅಭ್ಯರ್ಥಿ ಅಂತೇಳಿ. ಏನ್ ಹೇಳ್ತೀರಾ ಸರ್?
ಮೈಸೂರು ನನ್ನ ರಕ್ತದಲ್ಲೇ ಇದೆ.
ಹ್ಮ್
You cannot separate me from Mysore. ನಮ್ಮ ಪೂರ್ವಿಕರು ಇನ್ನೂರು ಮುನ್ನೂರು ವರ್ಷಗಳಿಂದ ಕಳಲೆ ಗ್ರಾಮ, ನಂಜನಗೂಡು ತಾಲೂಕಿನವರು.
ಹ್ಮ್
ಇಲ್ಲಿ ಒಕ್ಕಲ್ತನದಿಂದ ಹಿಡಿದು ದೇವಸ್ಥಾನದ ಪೂಜೆ ಇರಲಿ, ಪಾಠ ಪುನಸ್ಕಾರ ಇರಲಿ, ಮೇಷ್ಟ್ರ ಕೆಲಸ ಇರಲಿ ಅಥವಾ ಆಡಳಿತದಲ್ಲಿರಲಿ, ಎಲ್ಲ ರೀತಿಯ ಸೇವೆಯನ್ನು ಸಮಾಜಕ್ಕೆ ಸಲುವಾಗಿ ಮಾಡ್ಕೊಂಡಲೇ ಬಂದಿದ್ದಾರೆ.
ಎಸ್ ಸರ್, ಯಾಕಂದ್ರೆ ಈಗ ನೀವು ದಕ್ಷ ಪೊಲೀಸ್ ಆಫೀಸರ್ ಆದವರು, ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಕ್ಷ ಬದಲಾವಣೆ ವಿಚಾರ ಬಂದಾಗ ಕಾಂಪ್ರಮೈಸ್ ಆಗಲ್ಲ. ಈಗ ಮೊನ್ನೆ ಕೂಡ ಒಂದು ವರದಿ ಬಂದಿತ್ತು, ಕನಿಷ್ಠ ಫಿಫ್ಟಿ ಪರ್ಸೆಂಟ್ ಸಿಟ್ಟಿಂಗ್ ಎಂ ಪಿಗಳನ್ನ ಚೇಂಜಸ್ ಮಾಡ್ತೀವಿ ಅಂತ. ಆ, ಒಂದು ವರದಿ ಪ್ರಕಾರ ಆ, ಈಗ ಅಣ್ಣಾಮಲೈ ಅನ್ನೋರು ಕೂಡ ನಿಮ್ಮ ಜೂನಿಯರೇ, ನಿಮ್ಮ ಇಲಾಖೆಯಲ್ಲಿ ಇದ್ದವರು. ಈಗ ತಮಿಳುನಾಡಿನಲ್ಲಿ ಒಂದು ಸಂಚಲನವನ್ನ ಮೂಡಿಸ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷ.
ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ.
ನಿ- ನಿಮ್ಮಿಂದ ಏನ್ ಚೇಂಜಸ್ ಅಂತ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ?
ಸಿ ನಮಗೆ ಸಿ ನಾನು ಫಸ್ಟ್ ಆಫ್ ಆಲ್ ಎರಡು ಯುದ್ಧದಲ್ಲಿ ಭಾಗವಹಿಸಿದ್ದೀನಿ. ಒಂದು, ನಾನು ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ನಾನು ಆರ್ಮಿಲಿದ್ದೆ. ನಾನು ನಾನು ಶ್ರೀಲಂಕಾ ಆಪ್ರೇಷನ್ಸಲ್ಲಿ ನನಗೆ ಭಾಗವಹಿಸೋಕೆ ಒಂದು ಅವಕಾಶ ಸಿಕ್ತು.
ಹಾ
ತದನಂತರ ಎರಡು ಸಾವಿರ ಇಸ್ವಿಲಿ ಕೊಡಗು ಎಸ್ ಪಿ ಆಗಿ ಕೆಲಸ ಮುಗಿಸ್ಕೊಂಡು ಹೋಗುವಾಗ ಯುರೋಪಲ್ಲಿ ಸರ್ಬಿಯಾದಲ್ಲಿ I am also war veteran of two wars over there. So ಅದು ಸೊ ಮತ್ತು ಪೊಲೀಸ್ ಇಲಾಖೆಯಲ್ಲಿ ದೀರ್ಘಕಾಲ ಕೆಲಸ ಮಾಡಿದ್ದೇನೆ. ಸೆಲೆಕ್ಟ್ ಆಗಿದ್ದು ನಾನು ಇಂಡಿಯನ್ ಫಾರಿನ್ ಸರ್ವಿಸ್ಗೆ, ಬಟ್ ಫಾರಿನ್ ಸರ್ವಿಸ್ ಬಿಟ್ಟು I have opted for police service. ನಾನು ಅದಲ್ಲದೆ ನಾನು I was a teacher of economics teacher ಆಗಿದ್ದೆ ನಾನು.
ಹ್ಮ್
ಮತ್ತು ಎಕನಾಮಿಕ್ ಟೈಮ್ಸ್ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಸ ಸಬ್ ಎಡಿಟರ್ ಆಗಿ ಕೂಡ ಕೆಲಸ ಮಾಡಿದ್ದೇನೆ ಅಲ್ಲಿಗೆ.
ಓಹೋ.
Then ತದನಂತರ
ಅಂದ್ರೆ ಸರ್, ಆಡು ಮುಟ್ಟದ ಸೊಪ್ಪಿಲ್ಲ, ಭಾಸ್ಕರ್ ಅವರು ಅವರು ಮಾಡದಿರೋ ಕೆಲಸ ಯಾವುದೂ ಇಲ್ಲ.
ಅಲ್ಲ, I had wide exposure wide exposure ಮತ್ತು ರಾಜಸ್ಥಾನ್ ಪಾಲಿ ಡಿಸ್ಟ್ರಿಕ್ಟಲ್ಲಿ ನಾನು ನಬಾರ್ಡಲ್ಲಿ ಕೆಲಸ ಮಾಡಿದ್ದೆ, ಕೆಲಸ ಮಾಡಿದೆ.
ಹಾ, ಟೂ ವಿಚಾರಗಳನ್ನ ಹೇಳೋದ್ ನೋಡಿದ್ರೆ ಸಾಕಷ್ಟು ಜನ ಚರ್ಚೆ ಆಗ್ತದೆ. ಭಾಸ್ಕರ್ ಅವರವ್ರಿಗೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೂ ಏನ್ ಸಂಬಂಧ, ಜನಗಳಿಗೆ ಇವ್ರು ಪರಿಚಯ ಇದಾರ, ಗೊತ್ತಿದೆಯಾ ಅನ್ನೋದೊಂದು ಸಾಮಾನ್ಯವಾಗಿ ಟಾಕ್ ಬರುತ್ತೆ. ಇದಕ್ಕೇನು ಹೇಳ್ತಾರೆ?
ಈಗ ನಾನು ಹೇಳಿದಲ್ಲ ನಿಮಗೆ ಮೈ ಕನೆಕ್ಷನ್ ವಿತ್ ಮೈಸೂರು. ಮತ್ತು ಮೈಸೂರು ನಗರ್ ಪೊಲೀಸ್ ಕಮಿಷನರ್ ಆಗಿದ್ದೆ ನಾನು.
ಯಾ ಸರ್.
ಎರಡು ಸಾವಿರ ಏಳನೇ ಇಸ್ವಿಲಿ ಅವಾಗ ತಾನೇ ಮೈಸೂರಲ್ಲಿ ಆ, ಉಗ್ರರನ್ನು ಹಿಡಿದು ನಾವು ಪತ್ತೆ ಮಾಡಿದ್ವಿ. ಅವಾಗ ಅವಾಗ ಕೇಂದ್ರ ಕಡೆಯಿಂದ ದಸರಾ ಮಾಡಬೇಕು, ಯಾಕಂದ್ರೆ ದಸರಾಕ್ಕೆ ಸ್ವಲ್ಪ ದಿನ ಮುಂದೆ ಮುಂಚೆನೆ ಮಾಡಿದ್ರಲ್ಲ. ಅವಾಗ ಅದು ಗವರ್ನರ್ ರೂಲ್ ಬೇರೆ ಬಂದ್ಬಿಡ್ತು. ಮುಖ್ಯಮಂತ್ರಿ ಅವರು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ರು, ಉಪಮುಖ್ಯಮಂತ್ರಿ ಯಡಿಯೂರಪ್ಪನವರು ಇದ್ರು, ಮತ್ತೆ ಬಟ್ ಗವರ್ನರ್ ರೂಲ್ ಅವಾಗ ಬಂದ್ಬಿಡ್ತು. ಆಗ ಅವಾಗ ನಾನು ಹೇಳಿದೆ, ಧೈರ್ಯವಾಗಿ ಮಾಡಿ, ನಾನೆಲ್ಲ ಫೋರ್ಸ್ ಇಟ್ಕೊಂಡು I will face it ಏನಿದ್ರು ಅಂತ. ನಾನು ಒಂದು ಇದೇ ಇಟ್ಕೊಂಡಿದ್ದೆ, ಮೆರವಣಿಗೆ ಮುಂದೆ ಹೋಗುವಾಗ ಏನಾದರೂ ಬಾಂಬ್ ಬ್ಲಾಸ್ಟ್ ಆದರೆ ಏನೇ ಆದರೆ ನಾನೇ ಫ್ರಂಟ್, ಕುದುರೆ ಮೇಲೆ ನಾನೇ ಕೂತ್ಕೊಂಡು ಫ್ರಂಟಲ್ಲಿದ್ದೆ ನಾನು. I was riding a horse, ಕುದುರೆ ಮೇಲೆ ನಾನೇ ಕೂತಿದ್ದೆ ಅವಾಗ. ಮತ್ತೆ ಇಟ್ಕೊಂಡು ಮುಂದೆ ಇದ್ದಿದ್ದು. ಮತ್ತೆ ಎಷ್ಟು ಮಟ್ಟಿಗೆ ನಾವು ಆವಾಗ ಪ್ಲಾನಿಂಗ್ ಮಾಡಿದ್ದೆ ನೀವು ಹೇಳಿದ್ರೆ, ಆವಾಗ ಆವಾಗ ಹೇಳಕ್ಕೆ ಹೋಗಿಲ್ಲ, ಯಾಕಂದ್ರೆ ಜನ ಹೆದರ್ತಾರೆ. ಮೈಸೂರಲ್ಲಿ ಕೆ ಆರ್ ಹಾಸ್ಪಿಟಲ್ ಒಳಗೆ ಒಂದು ಡಾಕ್ಟರ್ಸ್ಗೆ ಮಾತಾಡ್ಬಿಟ್ಟು ಒಂದು ಹಂಡ್ರೆಡ್ ಬೆಡ್ಸ್ ಎಮರ್ಜೆನ್ಸಿ ಆದರೆ, hundred bottles of blood, fifteen to twenty ambulance, ಏನಾದರೂ ಘಟನೆ ಆದರೆ ಹುಡ್ಕೋದು ಬೇಡ ಅಂತ.
ಇಮಿಡಿಯೇಟ್ ಆಗಿ
ಯಾಕಂದ್ರೆ ನಾನು as a press reporter have seen ಬ್ಯಾಂಗ್ಳೂರಲ್ಲಿ ಏರ್ ಕ್ರಾಶ್ ಆಗೋವಾಗ ಪಡೆದಾಡ್ಬಿಟ್ವಿ ಆಂಬುಲೆನ್ಸ್ಗೋಸ್ಕರ.
precaution better than cure. ಹಾಂ,
ಮತ್ತೆ ನಮ್ಮ ಸಿಸ್ಟಮ್ ಒಳಗೆ ಆಂಟಿಸಿಪೇಟ್ ಆಂಟಿಸಿಪೇಟ್ ಆಂಟಿ ಏನೇ ಘಟನೆ ಆದ್ರೂ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ನಮಗೆ ಪ್ಲಾನಿಂಗ್ ಮಾಡಿ ರೂಢಿ ಇದೆ. ಸೊ ಇದೆಲ್ಲ ಎಕ್ಸ್ಪೀರಿಯನ್ಸ್ ಇದೆಲ್ಲ I want to bring it to public life. So ಮತ್ತೆ ಮೈಸೂರಂಥ ನಗರದಲ್ಲಿ ನೀವು ಟೂರಿಸ್ಟ್ ಸಿಟಿ ಟೂರಿಸ್ಟ್ ಸಿಟಿ ಅಂತೀರ ನೀವು, ಸ್ವಚ್ಛವಾಗಿರೋ ಮಹಿಳೆಯರು ಧೈರ್ಯವಾಗಿ ಹೋಗುವಂಥ ನಾಲ್ಕು ಶೌಚಾಲಯ ತೋರಿಸ್ಬಿಡಿ ನಮಗೆ ಮೈಸೂರಲ್ಲಿ.
ಇಲ್ಲ.
ಎಲ್ಲಿದೆ ನಿಮ್ಗೆ ಮೈಸೂರು? Do you have a good toilet in Mysore for ladies over there? ಹತ್ರ ಅಪ್ರೋಚಬಲ್ ಒಂದು ಟೂರಿಸ್ಟ್ ಸಿಟಿ ಇದ್ದರೆ it should be full. ನೀವು ಯಾವುದೇ ಯುರೋಪಿಯನ್ ಸಿಟಿ ಒಳಗೆ ಹೋಗಿ ನೀವು ಟೂರಿಸ್ಟ್ ಮೇಲೆ ಅವಲಂಬಿತ ಆಗಿರೋದು, it is full of toilets, full of clean drinking water.
ನಿಮ್ಮ ಪ್ರಕಾರ ಡೆವಲಪ್ಮೆಂಟ್ ಅಂದ್ರೆ ಏನು ಸರ್? ಹಾಗಾದ್ರೆ ಡೆವಲಪ್ಮೆಂಟ್ ಅಂದ್ರೆ ಏನು ಹಾಗಾದ್ರೆ? ಶೌಚಾಲಯ ಕಟ್ಸೋದ ಡೆವಲಪ್ಮೆಂಟ್ ಅಂದ್ರೆ, ಅಥವಾ ಮೈಸೂರು ಬೆಂಗಳೂರು ರಸ್ತೆಗಳು ಮಾಡೋದಾ, ಮೈಸೂರಿಗೆ ಏರ್ಪೋರ್ಟ್ ತಂದು ಕೊಡೋದಾ?
See see development ಏನಂದ್ರೆ, see I tell what is development. First ನಿಮ್ಮ ಎಕನಾಮಿಕ್ಸ್ ಪಾಯಿಂಟ್ ಆಫ್ ವ್ಯೂ ಡೆವಲಪ್ಮೆಂಟ್ ಅಂತ ನೋಡಿದ್ರೆ ನಿಮ್ಮ ಜಿ ಡಿ ಪಿ ಜಾಸ್ತಿ ಆಗುತ್ತಲ್ಲ, ಅದು development. But that is not sufficient development. It should be distributed also equally over there.
ಯಾ
ಬರೀ ನಿಮ್ಮ ಇನ್ಕಮ್ ಜಾಸ್ತಿ ಆಗ್ಬಿಟ್ಟು ನೂರು ಜನ ಇರೋವಾಗ ಒಂದು ಐದು ಜನ ಇನ್ಕಮ್ ಜಾಸ್ತಿ ಆಗ್ಬಿಟ್ರೆ ಟೋಟಲ್ ಇನ್ಕಮ್ ಎಲ್ಲ, but ninety five percent it should be developed among all people and it should be spread across all people. ಒಂದೇ ಕಡೆ ಇದು ಆಗುವಂಥದ್ದಲ್ಲ. So three things are there. ಒಂದು ಇನ್ಕಮ್ ಇನ್ಕ್ರೀಸ್ ಆಗೋದು, ಒಂದು ಡಿಸ್ಟ್ರಿಬ್ಯೂಷನ್ ಆಗೋದು ಜನರ ಮಧ್ಯೆ, ಒಂದು ಜೋಗ್ರಾಫಿಕಲ್ ಡಿಸ್ಟ್ರಿಬ್ಯೂಷನ್ ಆಗೋದು.
ಹ್ಮ್ ಹ್ಮ್
So three components are there in dis development. Development ಅಂದರೆ what development, what can you can develop tourism, you can develop infrastructure.
ಹ್ಮ್
ಯಾವುದರಿಂದ ನೆಕ್ಸ್ಟ್ ಲೆವೆಲ್ ಇನ್ಕಮ್ ಜಾಸ್ತಿ ಆಗುತ್ತಲ್ಲ, that is what is you call develop.
ಹ್ಮ್ Sir, ನೀವು ಇಲ್ಲಿ ಕಮಿಷನರ್ ಆಗಿದ್ದ ಕಾಲಕ್ಕೂ ನೋಡಿದ್ರು, ಈಗ ಪ್ರೆಸೆಂಟ್ ಈಗ ನೀವು ಒಂದು ಪಕ್ಷದ ಅಭ್ಯರ್ಥಿಯಾಗಿ ನನಗೂ ಟಿಕೆಟ್ ಕೊಡಿ ಅಂತ ಅರ್ಜಿ ಸಲ್ಲಿಸಿರೋ ಕಾಲಘಟ್ಟಕ್ಕೂ ಏನಾದರೂ ಡೆವಲಪ್ಮೆಂಟ್ ಆಗ್ಬೇಕಿತ್ತಾ, ಆಗಿದೆಯಾ, ಏನಿದೆ ನಿಮ್ಮ?
See, ಆಗಿದೆ, nobody should well nobody can deny that.
ಹ್ಮ್
ಒಂದು ಏನಂದ್ರೆ ನ್ಯಾಚುರಲ್ ಕೋರ್ಸ್ ಆಫ್ ಡೆವಲಪ್ಮೆಂಟ್.
ಹ್ಮ್
ಸುಮ್ಮನೆ ಇದ್ರೂ ನಾವು ಒಂದಿಷ್ಟು ಡೆವಲಪ್ಮೆಂಟ್ ಆಗ್ತಾನೆ ಇರುತ್ತೆ, because tax collect ಆಗುತ್ತೆ, ಕೆಲವು ಪ್ಲ್ಯಾನ್ಸ್ ಬರುತ್ತೆ, ಬಿಲ್ಡಿಂಗ್ಗಳು ಕಟ್ಟಡ ಕಟ್ತೀರಿ ನೀವು ಅಲ್ಲಿಗೆ. ಬಟ್ ಏನಂದರೆ ಬಿಗ್ ಟಿಕೆಟ್ ಡೆವಲಪ್ಮೆಂಟ್ ಅಂತಾರಲ್ಲ, ಬಿಗ್ ಟಿಕೆಟ್ ಡೆವಲಪ್ಮೆಂಟ್.
ಹ್ಮ್ ಹ್ಮ್
ಈಗ ನಿಮಗೆ ವಂದೇ ಭಾರತ್ ಎಕ್ಸ್ಪ್ರೆಸ್ ಆಯಿತು, ಇದು big develop big ticket development ಅದು. Then ನಿಮಗೆ ಏರ್ಪೋರ್ಟಿಂದ ಇದಾಯಿತು. ಬರೀ ಅದು ಮಾತ್ರ. Then ನಿಮಗೆ Mysuru Bangalore highway which Government of India ತೆಗೆದುಕೊಂಡಿದ್ದಲ್ಲ, ಎಲ್ಲಿ Government of Prime Minister Modi ಮಾಡಿದ್ದು ಅದಕ್ಕೆ.
ಯಾರು ಮಾಡಿದ್ದು sir actually? ನಾನು ಮಾಡಿದ್ದು ಅಂತ ಹೇಳ್ತಾರೆ ಎಂ ಪಿ ಪ್ರತಾಪ್ ಸಿಂಹ ಅವರು.
ಅವ್ರು ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದಾರೆ, ಹೇಳಿ, nothing nothing wrong in that over it is
ಏನೇ ನ್ಯಾಷನಲ್ ಲೆವೆಲ್ ವರ್ಕ್ ಆದರೂ ಅದು ಕ್ರೆಡಿಟ್ ಮೋದಿಗೆ ಅವ್ರಿಗೆ ಹೋಗ್ಬೇಕು.
see, planning is from there.
ಹಾಂ
ಇದು ಒಂದೇ ಅಲ್ಲ, ಅವರು ಸುಮಾರು all over the country. So ಈಗ ಸ್ವ ಸ್ವರ್ಣ ಚತುರ್ಭುಜ ಮಾಡಿದಾರಲ್ಲ, ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ಮಾಡಿದಾರಲ್ಲ, so it is a national program.
ಹ್ಞೂ
ಅದು ಏರ್ಪೋ ಏರ್ಪೋರ್ಟ್ಸ್ ಮಾಡಿದ್ದು ನ್ಯಾಷನಲ್ ಉಡಾನ್ ಸ್ಕೀಮಲ್ಲಿ ಮಾಡಿದ್ದಾರೆ, ವಂದೇ ಭಾರತ್ ಟ್ರೈನ್ ಮಾಡಿದ್ದಾರೆ, ಜಲ್ ಜೀವನ್ ಮಿಷನ್ ಮಾಡಿದ್ದಾರೆ.
ಹ್ಞೂ
ಮತ್ತು ಕೆಲವುದೆಲ್ಲ ಸಿ when ಯಾವಾಗ when you get personally involved in getting something done ಇದೆಲ್ಲ, then only. But ಯಾವ ಕೆಲಸನೂ ಈಗ ನಾನೇ ಒಬ್ಬ ಪೊಲೀಸ್ ಅಧಿಕಾರಿ ಆಗಿದೆ, I cannot say that ಇದು ನಾ ಮಾಡಿದೆ ಅಂತ.
ಹ್ಞೂ ಹ್ಞೂ ಕಟ್ ಮಾಡ್ತಾ
ಎಲ್ಲ ಏನು ಕೆಲಸ ಮಾಡಿದ್ರು ತಂಡಾನೇ ಕೆಲಸ ಮಾಡೋದು.
ಸರ್. ಯಾಕಂದ್ರೆ ಒಂದು ವಿಚಾರ, ರಾಜಕಾರಣನೇ ಬೇರೆ ಸರ್, ಒಬ್ರು ನೀವು ಅಧಿಕಾರಿಯಾಗಿ ಕೆಲಸ ಮಾಡೋದು ಬೇರೆ. ನೀವೊಬ್ರು ಆಫೀಸರ್ ಆಗಿದ್ದಾಗ ಹಿಂದೆ ಮುಂದೆ ಮ್ಯಾನ್ ಪವರ್ ಇರುತ್ತೆ, ಸೆಲ್ಯೂಟ್ ಮಾಡ್ತಾರೆ, ಡಿಗ್ನಿಟಿ ಬೇರೆ.
ಆಯ್ತು ರೀ, ಅದು ಎಷ್ಟು ಸರ್ತಿ ಹೇಳ್ತೀರದು.
ಬೀಯಿಂಗ್ ರಾಜಕಾರಣಕ್ಕೆ ಬಂದಾಗ ಏನಾಗುತ್ತೆ ಅಂತ ಹೇಳಿದಾಗ ಸರ್, ಭಾಸ್ಕರ್ ಅವರವರು ಪೊಲೀಸ್ ಅಧಿಕಾರಿ ಆಗಿದ್ರು ಓಕೆ. ಈಗ ಎಷ್ಟೋ ಜನಕ್ಕೆ ತುಂಬಾ ಸ್ಪಷ್ಟವಾಗಿ ಹೇಳಿದಿರ, ಬೀಯಿಂಗ್ ನಾನು ಮೈಸೂರೇನು ಮೈಸೂರು ಬ್ಲಡ್ ಈ ತರ ಆರ್ಮಿ ಟೀಮಲ್ಲಿ ಇದ್ದೆ ಅಂತ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದಷ್ಟು ಹಳ್ಳಿಗಳಿಗೆ ಅಥವಾ ಒಂದಷ್ಟು ಪ್ರಮುಖ ಕ್ಷೇತ್ರಗಳಿಗೆ ಹೋಗ್ತಕ್ಕಂಥ ಕೆಲಸ ಆಗುತ್ತಾ?
ಹುಣಸೂರು ಆ್ಯಂಡ್ ಪಿರಿಯಾಪಟ್ಟಣ ಪೂರ್ತಿ ಹಳ್ಳಿ ಪ್ರದೇಶ ತಾನೆ. ಕೊಡಗು ಜಿಲ್ಲೆಯಲ್ಲಿ ಕೂಡ ಹಳ್ಳಿ ಪ್ರದೇಶ ಇದೆ.
ಹ್ಞೂ
ಇಲ್ಲಿ ಅಪಾರ್ಟ್ ಫ್ರಮ್ ತ್ರೀ ಕಾನ್ಸ್ಟಿಟ್ಯೂನ್ಸೀಸ್ ಇಲ್ಲಿ ಬಿಟ್ಟರೆ ಎಲ್ಲ ಹಳ್ಳಿ ಪ್ರದೇಶ ಇದೆ ಅಲ್ಲ ಅಲ್ಲಿಗೆ.
ಹೋಗ್ತಿದ್ದೀರಾ ಇಲ್ಲ ಕಾಂಟ್ಯಾಕ್ಟ್ ಇದೆಯಾ ನಿಮಗೆ, ಕನೆಕ್ಟ್ ಇದೆಯಾ ಹೇಗೆ?
ಎಲ್ಲ ಇದಲ್ಲ.
ಈಗ ಕೊಡಗಿನಲ್ಲಿ ನೀವು ಎಸ್ ಪಿ ಆಗಿದ್ರಿ, ಹಾಂ,
ಕೊಡಗು ಕೊಡಗು ಜಿಲ್ಲೆ ಎಸ್ ಪಿ ಇದೆ ನಾನು. ಅಲ್ಲಿರೋ ಫ್ರಮ್ ಪಂಚಾಯತ್ಗಿಂತ ಮೇಲ್ಮಟ್ಟ ನನಗೆ ಕಂಪ್ಲೀಟಾಗಿ ಗೊತ್ತಿರುವಂಥ ಜನಗಳು ಈಗಲೂ ಇದೆ ನನಗೆ.
ನಿಮ್ಮದೇ ಆದ ನೆಟ್ವರ್ಕ್ ಇದೆ ಈಗಲೂ? ಹಾಂ
ನನ್ನ ಹೆಂಡತಿ ಡಾಕ್ಟರ್ ಆಗಿದ್ಲು ಅಲ್ಲಿಗೆ, ಆವಾಗ ವೈದ್ಯರ ಸಂಖ್ಯೆನೇ ಭಾಳ ಕಮ್ಮಿ ಇತ್ತು.
ಹ್ಞೂ
ಸೊ ನಮ್ಮ ಪೂರ್ತಿ ಮತ್ತು ಮೂರುವರೆ ವರ್ಷ ನಾನು ಕೊಡಗು ಜಿಲ್ಲೆ ಎಸ್ ಪಿ ಇದ್ದೆ ಅಲ್ಲಿಗೆ.
ಹ್ಞೂ
ಸ ಚಿಕ್ಕ ಜಿಲ್ಲೆ. ಆ ಸಮಯದಲ್ಲಿ ಅಲ್ಲಿ ಏನೇನೋ ಸಮಸ್ಯೆಗಳಿರುವಾಗ ಸಹ ಎಂ ಸಿ ನಾರಾಯಣವರು ಜಿಲ್ಲಾ ಸಚಿವರಾಗಿದ್ದರು, ಮಾನ್ಯ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಮತ್ತು ಇದು ಹಣಕಾಸಿನ ಸಚಿವರಾಗಿದ್ದರು, ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಇರುವಾಗ.
ಹ್ಞೂ ಉಪಮುಖ್ಯಮಂತ್ರಿ ಸಚಿವರಾಗಿ.
ಇದೇ ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಗೆ ನಾನು ಮೈತ್ರಿ ಅಂತ ಒಂದು ಕಲ್ಯಾಣ ಮಂಟಪ ಕಟ್ಟಿಸ್ದೆ ಅಲ್ಲಿಗೆ.
ಹಾಂ,
ಅದು ಸರ್ಕಾರದ ದುಡ್ಡಿಂದಲ್ಲ, ಮನೆ ಮನೆ ಹೋಗಿ ದುಡ್ಡು ಕಲೆಕ್ಟ್ ಮಾಡಿ ಆ ಕಾಲದಲ್ಲಿ ಇಪ್ಪತ್ತೊಂದು ಲಕ್ಷ, ಮ್ಯಾಸಿವ್ ಅಮೌಂಟ್, ಇಪ್ಪತ್ತೊಂದು ಲಕ್ಷಕ್ಕೆ ಇವತ್ತು ಕೂಡ ಇದೆ.
ಜನ ನೆನೆಸ್ಕೊಳ್ತಾರೆ ಸರ್ ಇವತ್ತು ನೀವು ಹೋದ್ರೆ. ಅಲ್ಲ, ನೀವು ಹೋದ್ರೆ ಮೈತ್ರಿ ಮಾಡಿಸಿದ್ರು ಸರ್.
ನಾನು ಹೋದ್ರೆ ಮೈತ್ರಿ ಇವತ್ತು ಕೂಡ ತುಂಬ ಚೆನ್ನಾಗಿ ಪತ್ರಕರ್ತರು ಅವಾಗ ಇದ್ದಿದ್ದು ರಿಪೋರ್ಟರು ಸಬ್ ಎಡಿಟರ್ಗಳೆಲ್ಲ ಎಡಿಟರ್ಗಳಾಗ್ಬಿಟ್ಟಿದ್ದಾರೆ ಈಗ.
<laughs>
ಮತ್ತು ಮೇಯ್ನ್ ಕರೆಸ್ಪಾಂಡೆಂಟ್ ನೋಡಿದ್ರೆ ನಂಗೆ ಖುಷಿ ಆಗತ್ತೆ ಅವಾಗ. ಮತ್ತು ಬ ಅಲ್ಲಿರೋ ಯಾರ ಯಂಗ್ಸ್ಟರ್ಸ್ ಇದ್ದಾರಲ್ಲ, ಈಗ ನಾವು ಸೀನಿಯರ್ಸ್ ಆಗಿದ್ದಾರೆ. ಮತ್ತು ನಾನು ಸಂಪರ್ಕ ಇಟ್ಕೊಂಡಿದ್ದೀನಿ, ನಾನು ಸಂಪರ್ಕ ಇಟ್ಕೊಂಡಿದ್ದೀನಿ ಕೊಡಗು ಜೊತೆ. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಅಂತ ಅಲ್ಲ, ಬಟ್ ನೈಸರ್ಗಿಕ ಸಂಪರ್ಕ, ನ್ಯಾಚುರಲ್ ಆಗಿ ಅವ್ರ ಜೊತೆ. ಇವನ್ನ ಇಲ್ಲಿ ಕೊಡಗು ಜಿಲ್ಲೆಯಲ್ಲಿ ನನ್ನ ನೆರೆ ಹಾವಳಿ ವಿಪರೀತ ಆಯ್ತು. ಫಸ್ಟ್ ಟೈಮ್ ನಾನು ಅಲ್ಲಿ ಅಶ್ವಥ್ ಅವರು ಡೆಪ್ಟಿ ಕಮಿಷನರ್ ಆಗ ಫ್ಲಡ್ ರಿಲೀಫಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ನಾನು ನಮ್ಮ ಬ್ಯಾಚ್ಮೇಟ್ಸಲ್ಲಿ ಬರೆದ್ಬಿಟ್ಟು ಗ್ರಾಂಟ್ ತೊಗೊಂಬಂದು ಅಲ್ಲಿ ಕಾವೇರಿ ಫ್ಲಡ್ ರಿಲೀಫ್ ವರ್ಕ್ ಮಾಡಿಸೋಂಥದ್ದು ಇರಲಿ ಅಲ್ಲಿಗೆ. ಮತ್ತು ಹುತಾತ್ಮರ ಕಟ್ಟೆಯಲ್ಲಿ ಕಟ್ಸಿರೋದಲ್ಲಿ ಅಲ್ಲಿಗೆ ಅಲ್ಲಿಗೆ then ಈ ಮೈತ್ರಿದು ಹೇಳಿದಲ್ಲಿಗೆ ಪೊಲೀಸ್ ಕ್ವಾರ್ಟರ್. ಅವಾಗ ಈ ಪೊಲೀಸ್ ಕ್ವಾರ್ಟರ್ ಬಗ್ಗೆ ಎಲ್ಲ ಗಮನನೇ ಯಾರು ಕೊಡ್ತಾ ಇರಲಿಲ್ಲ ಸರ್.
ಸರಿ.
ಸೊ ಈಗ ತಾನೇ ಈಗ ಕೋಟ್ಯಾಂತರ ರೂಪಾಯಿ ಈಗ ಆ ಗೃಹ ಈ ಆ ಗೃಹ ಅಂತೆಲ್ಲ ಬ- ಅವಾಗೆಲ್ಲ you have to lit ನಾನು almost about seventy five quarters ಕಟ್ಟಸ್ ಕಟ್ಟಿಸಿದೆ ಗೌರ್ಮೆಂಟ್ ಮೇಲೆ ಒತ್ತಾಯ ಮಾಡಿ. ಮಾ ಇದು ಸಿದ್ದರಾಮಯ್ಯನವರು ಅವಾಗ ಇದು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು, ನಾರಾಯಣವ್ರು ಅವಾಗ ಸ್ಟ್ರಾಂಗ್ ಮಿನಿಸ್ಟರ್ ಇದ್ದರು.
ಸರ್, ಈಗ ನೀವು ನೀವು ಅರ್ಜಿ ಹಾಕಿದಿರಿ ಸರ್. ಈಗ already sitting M P Pratap Simha ಇದ್ದಾರೆ. ಈಗ ನೀವು ಕೂಡ ನಾನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಆಕಾಂಕ್ಷಿ, ಟಿಕೆಟ್ ಆಕಾಂಕ್ಷಿ ಅಂತ ಅರ್ಜಿ ಹಾಕಿದ್ರ. ಅಂದರೆ ಲಾಂಗ್ ಟರ್ಮ್ ಒಬ್ಬ ಪೊಲಿಟಿಷಿಯನ್ ಒಂದೇ ಕ್ಷೇತ್ರದಲ್ಲಿ ಇರಬಾರ್ದು ಅಂತನ, ರಿಫ್ರೆಶ್ ಆಗಬೇಕು ಅಂತನ, ಬದಲಾವಣೆ ಆಗಬೇಕು ಅಂತ?
I tell you, ಅಧಿಕಾರಿಗಳಿಗೆ ಒಂದು ವರ್ಷ ಎರಡು ವರ್ಷ ನೀವು ತೆಗೆದು ಬಿಡ್ತೀರ ನಿಮಗೆ. ಹತ್ತು ವರ್ಷ is a very long time for anybody, no, unless and until you have got a consistent program of any kind. ನೀವು ಬೇರೆ ದೇಶಗಳೆಲ್ಲ ನೋಡಿ ನೀವು, see, people do politics, professionals ಬರ್ತಾರೆ. ನಾವು ಪಾಲಿಟಿಕ್ಸ್ಗೆ ಇದು ಕಸಬನ್ ಥರ ಇದ್ರ ಮೇಲೆ ನಾವು ಅವ ಅವಲಂಬಿತ ಆಗಿರೋದು, ಇದರಿಂದಾನೇ ನಾವು ಹಣ ಮಾಡಿಕೊಂಡು, ಇದರಿಂದಾನೇ ಮನೆ ಕಟ್ಟಿ ಸೋಲಿಲ್ಲದ ಸರ್ದಾರ ಅಂತ ಆಗಿ ನಾವು ಆಯಿತು, ನಮ್ಮ ಮಕ್ಕಳಾಯಿತು, ಮೊಮ್ಮಕ್ಕಳಾಯಿತು, ಎಲ್ರಿಗೂ ಕೊಡೋಕ್ಕಿಂತ we should come, participate in role and get out. ನೀವು ಅಮೆರಿಕಾದ ಒಂದು ಉದಾಹರಣೆ ತಗೊಳ್ಳಿ ನೀವು. ಈಗ ಬಿಲ್ ಕ್ಲಿಂಟನ್ ಇನ್ನೂ ಬದುಕಿದ್ದಾರೆ ಅಲ್ಲಿಗೆ. ಅವ್ರೇನು ದಿನ ಕೂತ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾರೆ ಅಮೆರಿಕಾ ಬಗ್ಗೆ ಹೆಂಗೇನಿದೆ ಅಂತ. ಒಬಾಮಾ is there, ಅವ್ರೇನು ದಿನ ಕೂತ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತಾರೆ. So similarly, politics should be a clean profession. Politics ಅಂದ ತಕ್ಷಣ ಜನ ಅಯ್ಯೋ ಇಲ್ಲಿ ಯಾಕ್ರಿ ಬರಕ್ಕೆ ಹೋದ್ರಿ ನೀವು, ನಿಮ್ಗೇನು ತಲೆ ಕೆಟ್ಟಿತ್ತಾ ಅಂತ. ಆಯ್ತು, ನೋಡೇ ಬಿಡೋಣ, ಬಂದೇ ಬಿಡ್ತೀನಿ ಅಂತ ನಾನು ಬಂದಿರೋದಲ್ಲಿಗೆ.
ಹಾಂ sir.
I will try my best.
ಅಂದ್ರೆ ಅಂದ್ರೆ ನಿಮ್ಗೆ ಅನ್ಸಿದೆ ಸರ್, ನನ್ನ ತವರು ಜಿಲ್ಲೆಯ ಜನ, ನೀವು ರಾಜ್ಯದಲ್ಲಿ ಬೇರೆ ಎಲ್ಲೇ ಡ್ಯೂಟಿ ಮಾಡ್ಬೋದು ಸರ್, ಒಬ್ಬ ಆಫೀಸರ್ ಆದಾಗ ನಿಮ್ಮ ತವರು ಜಿಲ್ಲೆಗೆ ನೀವು ಬರೋದು ಅಥವಾ ನೀವು ಬೇರೆ ತರ ಅಧಿಕಾರಿ ಬಿಟ್ಟು ರಾಜಕಾರಣಿ ಆಗ್ತೀನಿ ಅಂದಾಗ ನಿಮ್ಮ ತವರು ಜಿಲ್ಲೆಯ ಜನ ನಿಮ್ಮನ್ನ ಅಪ್ಕೊಳ್ತಾರೆ, ಒಪ್ಕೊಳ್ತಾರೆ ಅನ್ನೋ ಕಾನ್ಫಿಡೆನ್ಸ್?
ತವರು ಜಿಲ್ಲೆ ಈಗ ನಾವು ಆ ಶಬ್ದ ನೀವು ಆಗಲೇ ಪ್ರಯೋಗ ಮಾಡಿ. ತವರು ಅಂದರೆ ಯಾರು? ಮ- ಮನೆ ತಾನೇ ಇದು. ತವರು ಮನೆ, ಮನೆಯಲ್ಲಿರೋರು ನೋಡಿ.
ಮನೆ ಮಗ.
ಹೊರಗಡೆ ಏನೇ ನೀವು ಮಾಡ್ಕೊಂಡ್ ಬಂದ್ರು ನೀವು ತವ್ರ ಮನೆಗೆ ಬಂದರೆ ಎಲ್ಲ ಕ್ಷಮೆ, ಆಶೀರ್ವಾದ, ಪ್ರೀತಿ ಇದ್ದೇ ಇರುತ್ತೆ ಅಲ್ಲಿಗೆ. ಇವತ್ತಿನ ದಿನ ನಾನು ಬರೀ ಈ ಜಾತಿಗೆ ಸೇರಿದ್ದೀನಿ, ನನ್ನ ಹತ್ರ ಕೋಟ್ಯಾಂತರ ರೂಪಾಯಿ ಇದೆ, ಏನು ಬೇಕಾದ್ರೂ ಮಾಡಿಬಿಡ್ತೀನಿ ಅನ್ನೋದು ಟೈಮ್ ಹೋಯ್ತು ಈಗ.
ಸರ್, ನಾನು ಇಂಟರ್ಫೇರ್ ಆಗ್ತೀನಿ ಸರ್ ಇದೇ ಕ್ವಶನ್. ಯಾಕಂದ್ರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಯಾವುದಿದೆ, ಆ, ಇಲ್ಲಿ ಒಂದಷ್ಟು ಕಾಸ್ಟ್ ರೋಲ್ ಪ್ಲೇ ಆಗೇ ಆಗುತ್ತೆ. ಪಾಸ್ಟ್ ಎರಡು ಎಲೆಕ್ಷನ್ ಅಲ್ಲೂ ಕೂಡ past election ಕೂಡ BJP ಗೆಲ್ಬೇಕಾದ್ರೂ ಕೂಡ, ಪ್ರತಾಪ್ ಸಿಂಹ ಅವ್ರು ಗೆಲ್ಬೇಕಾದ್ರೂ ಕೂಡ ಒಂದು ಸಮುದಾಯದ ಮೇಲೆ ಇರ್ತಕ್ಕಂಥ ವಿರೋಧಾಭಾಸ ಅದು ಓಟ ಕನ್ವರ್ಟ್ ಆಗಿ ಪ್ರತಾಪ್ ಸಿಂಹ ಅವ್ರಿಗೆ ಗೆಲುವಿಗೆ ಕಾರಣ ಆಗ್ತು ಅನ್ನೋದೊಂದಿದೆ.
cannot deny, but that is not the only thing. ಸಿ, ಯಾರು ಡಿನೈ ಮಾಡೋಕ್ಕಾಗಲ್ಲ ಸೋಷಿಯಲ್ ಇಂಜಿನಿಯರಿಂಗ್ ಸ್ಟ್ರೆಂಗ್ತ್.
ಈಗ
ಬಟ್ ಏನಂದರೆ, ಸಿ, ನಾನು ಈ ಜಾತಿಗೆ ನಾನು ಸೇರಿದ್ದೀನಿ, ಅದಕ್ಕೋಸ್ಕರ ನಾನು ಇಲ್ಲಿ ಬಂದು ಸ್ಪರ್ಧೆ ಮಾಡೋಕ್ಕೆ ಬರ್ತೀನಿ ಅಥವಾ ಆಕಾಂಕ್ಷಿ ಆಗಕ್ಕೆ ಬರ್ತೀನಿ ಅಂತ ನಾನೇನು ಕೇಳಲಿಲ್ಲ.
ಹ್ಮ್
ನಾನು ಈ ಜಾತಿಲಿದ್ದೀನಿ, ನನಗೆ ಇಲ್ಲಿ ಅವಕಾಶ ಕೊಡಿ ಅಂತ ನಾನು ಬಂದಿಲ್ಲ. ನಾನು ಈ ಭಾಗದವನು, ಈ ಊರ ಜೊತೆ ನನಗೆ ಭಾಳ ಹತ್ತಿರವಾದ ಸಂಬಂಧ ಇದೆ, ನಮ್ಮ ಪೂರ್ವಜರ ಕೊಡುಗೆ ಮತ್ತು ಸೇವೆ ಇದೆ, ಅದಕ್ಕಾಗಿ ನಾನು ಇಲ್ಲಿ ಬಂದು ಕೇಳ್ತಾ ಇದ್ದೀನಿ ಹೊರತು ನಾನು ಈ ಜಾತಿಗೆ ಸೇರಿದ್ದೀನಿ, ನಾನು ಹಣ ಖರ್ಚು ಮಾಡಿಬಿಡ್ತೀನಿ ಅಂತಲ್ಲ.
ಹ್ಮ್ ಹ್ಮ್
First I have to get connected with people, ಜನರ ಜೊತೆ ಕನೆಕ್ಷನ್.
ಎಸ್ ಸರ್.
ಆಮೇಲೆ ಎರಡನೇದು, ಅದು ಸಾಲದದು, ಪಕ್ಷ ಇದೆಲ್ಲ, ಪಕ್ಷದಲ್ಲಿ ಯಾರ ಇದ್ದಾರಲ್ಲ ಅವರ ಪಾತ್ರನೂ ತುಂಬ ಮುಖ್ಯವಾದದ್ದು.
ಹ್ಮ್ ಹ್ಮ್
ಅವರ ವಿಶ್ವಾಸ ಇದ್ರೇ ನಾವು ಮಾಡ್ಬೋದು, ಅವ್ರ ವಿಶ್ವಾಸ ಇಲ್ಲ ಅಂದರೆ ಮಾಡೋದಿಲ್ಲ. ಸೊ
ಹಾಗಾದ್ರೆ ನಿಮ್ಗೆ ಈಗಿರ್ತಕ್ಕಂಥ ಪಕ್ಷದ ಸಿಟ್ಟಿಂಗ್ ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ವಿಶ್ವಾಸ ಗಳಿಸಿದೀರಾ?
ಯಾ ಚೆನ್ನಾಗಿ ನಂಗೆ ತುಂಬ ಚೆನ್ನಾಗಿ ಪರಿಚಯ ಅವರೆಲ್ಲ, ಈಗಿಂದ ಅಲ್ಲ.
ಯಾರ್ಯಾರು ಸರ್?
ಇದೇ ಅಪ್ಪಚ್ಚು ರಂಜನ್ ಅವರು ಎಮ್ ಎಲ್ ಎ ಆಗಿದ್ದರು, ನಾನು ಕೊಡಗು ಜಿಲ್ಲೆ ಎಸ್ ಪಿ ಇರೋವಾಗ.
ಓಕೆ.
ಸುನೀಲ್ ಅವರು ಅವ್ರ ಬ್ರದರ್ ಎಮ್ ಎಲ್ ಸಿ ಆಗಿದ್ದರು, ಆ ಸಮಯದಲ್ಲಿ ಅವರು ಬಿಸ್ನೆಸ್ ಮ್ಯಾನ್ ಆಗಿದ್ದರು ಅಲ್ಲಿಗೆ.
ಹ್ಮ್ ಹ್ಮ್
ಮತ್ತು ನಮ್ಮ ಕೆ ಜಿ ಬೋಪಯ್ಯನವರು ಅವರು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರು ಆಗಿದ್ದರು, ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿದ್ದರು, ಅವ್ರು ರಾಜಕೀಯ ಬರೋಕ್ಕಿಂತ ಪರ್ಸನಲ್ ರಿಲೇಷನ್ಶಿಪ್ ಅವಾಗಿಂದನೇ ಚೆನ್ನಾಗಿದೆ ಅಲ್ಲಿಗೆ.
ಹ್ಮ್ ಹ್ಮ್ ಮೈಸೂರು.
ಅದೇ ರೀತಿಯಾಗಿ ಮೈಸೂರಲ್ಲಿ ಕೂಡ ನಾವು ಮೈಸೂರು ಬಂದು ಹೋಗಿ ಭಾಗವಹಿಸಿದಾಗ, ನಾನಿಲ್ಲಿ ಇರೋವಾಗ ಆವಾಗ ಇವರು ಶಂಕರಲಿಂಗೇಗೌಡರು ಇದ್ರಲ್ಲೇ, ಶಂಕರಲಿಂಗೇಗೌಡರು ಆವಾಗ.
ಎಸ್ ಎಸ್ ಕಟ್ಟ ಬಿಜೆಪಿ ಮ್ಯಾನ್ ಅವರು
ಮತ್ತು ನಾನೇ ಬೆಂಗಳೂರಲ್ಲಿ ಇರುವಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನಾನು ಇದು ಇದು ಸ್ವಯಂ ಸೇವಕರಾಗಿ
ಸರ್. ಮೈಸೂರಲ್ಲಿ ಏನಂದ್ರು ಸರ್ ಈಗ ಮಾತಾಡಿದ್ರ ರಾಮದಾಸರವರು, ನಾಗೇಂದ್ರರವರು?
ಎಲ್ಲ ಹಿರಿಯರ ಜೊತೆ ನಾವು ಅವರು ಆಶೀರ್ವಾದ ಬೇಕೇ ಬೇಕು, ಮಾತಾಡ್ತಾ ಇರಬೇಕು, ಮತ್ತು ನಿರಂತರ ಇದು ಒಂದು
ಸರ್ ಇವತ್ತು ಹೋಗಿದ್ರೆ ನಾನು ಫೋಟೋ ನೋಡಿದೆ, ಅರ್ಜಿ ಕೂಡ ಅಧಿಕೃತವಾಗಿ ಹಾಕಿದ್ದೀರಾ. ಏನ್ ಹೇಳಿದ್ರು ನಗರಾಧ್ಯಕ್ಷರು ನಿಮ್ಗೆ ಅರ್ಜಿ ಸ್ವೀಕಾರ ಮಾಡಿದಾಗ?
ಸ್ವೀಕಾರ ಮಾಡಿಸಿ, ಅವರು ಒಂದು ಸ್ಥಾನದಲ್ಲಿದ್ದಾರೆ ಅವರು.
ಹ್ಮ್
ಸೊ ಆಯಿತು, ಅರ್ಜಿ ತಗೊಂಡ್ರು. Nobody can promise anything.
ಹ್ಮ್ ಏನಾದ್ರು ಕಿವಿ ಮಾತು ಹೇಳಿದ್ರ ನಿಮ್ಗೆ
ಅದರಲ್ಲಿ ಇದೆಲ್ಲ ಏನು ಏನಿಲ್ಲ, ನನ್ನ ಕರ್ತವ್ಯ ಇದೆ ಅವ್ರಿಗೆ ಅಧಿಕೃತವಾಗಿ ಅವ್ರ ಗಮನಕ್ಕೆ ತರಬೇಕು ಅಂತ.
ರಾಜಕೀಯದ ಒಳಸುಳಿಗಳ ಬಗ್ಗೆ? ಎಂಟು ಏನಾರ ಕೊಟ್ರ?
ಸುಮ್ಮನೆ ಅವ್ರ ಗಮನಕ್ಕೆ ತರಲಾರ್ದೆ ಇಲ್ಲಿ ಬಂದೇನೋ ಮಾಡಬಾರ್ದು.
ಹ್ಮ್ ಹ್ಮ್
ಅವ್ರ ಕಡೆ ಕೊಟ್ಟಿದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷರ ಕಡೆನೂ ಒಂದು ಕೊನೆ ತೀರ್ಮಾನ ಪಕ್ಷದ್ದು, ಪಕ್ಷ ಯಾರಿಗಾದ್ರೂ ಕೊಡಲಿ, ಪಕ್ಷದ ಜೊತೆ ನಾವಿದ್ದೀವಿ.
ಓಕೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.